Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಯಾವುದೇ ರೀತಿ ಪಿಕ್ ಅ ಕಾರ್ಡ್ ರೀಡಿಂಗ್ ಇರೋದಿಲ್ಲ. ಸೊ ಈ ಒಂದು ವಿಡಿಯೋನಲ್ಲಿ ಯಾವುದೇ ರೀತಿ ಆಪ್ಷನ್ಸ್ ಇರೋದಿಲ್ಲ. ನಿಮ್ಗೆ ಗೊತ್ತಿದೆ, ಈ ತರ ವಿಡಿಯೋಸ್ ನಾನು ತುಂಬಾ ಮಾಡಿದೀನಿ. ಸೊ ಈ ಒಂದು ವಿಡಿಯೋ ಯಾರಿಗೆಲ್ಲ ರೆಸೊನೇಟ್ ಆಗತ್ತೆ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ರೆಸೊನೇಟ್ ಆಗತ್ತೆ ಅಂತ ನಾನು ಹೇಳ್ಬೋದು. ಸೊ ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ ಆ ಒಂದು ವ್ಯಕ್ತಿಯ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡಿದ್ರೆ ಡೆಫಿನೆಟ್ಲಿ ನಿಮ್ಮೆಲ್ಲರಿಗೂ ರೆಸೊನೇಟ್ ಆಗತ್ತೆ ಅಂತ ಹೇಳ್ತಾ, ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ವ್ಯಕ್ತಿ ಅವರು ನಿಮ್ಮ ಬಗ್ಗೆ ಏನ್ ಥಿಂಕ್ ಮಾಡ್ತಾ ಇದ್ದಾರೆ, ಅವರ ಲೈಫಲ್ಲಿ ಏನ್ ನಡೀತಾ ಇದೆ, ಪ್ರತಿಯೊಂದು ಮಾಹಿತಿನ ಈ ಒಂದು ವಿಡಿಯೋನಲ್ಲಿ ಇರುತ್ತೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ, ಅಂಡ್ ಈ ಒಂದು ವಿಡಿಯೋ ಯಾವಾಗ ನಿಮ್ಮ ಕಣ್ಮುಂದೆ ಬರುತ್ತೆ ಅವತ್ತಿನ ದಿನದಿಂದ ನಿಮ್ಗೆ ಇದು ರೆಸೊನೇಟ್ ಆಗ್ತಾ ಬರುತ್ತೆ ಅಂತ ಹೇಳ್ತಾ, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅವರ ನೇಮ್ನ 3 ಟೈಮ್ಸ್ ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೊಂಡು ಈ ಒಂದು ವಿಡಿಯೋನ ನೋಡಿದ್ರೆ ಡೆಫಿನೆಟ್ಲಿ ನಿಮಗೆ ಪಾಸಿಟಿವ್ ಆದಂತ ಒಂದು ರೀಡಿಂಗ್ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ let's begin. So ಆ ಒಂದು ನಿಮ್ಮ ಮನಸ್ಸಿನಲ್ಲಿ ಇರುವಂತ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ ಅಂಡ್ ಅವರ ಪರಿಸ್ಥಿತಿ ಯಾವ ತರ ಇದೆ ಅವರ ಲೈಫಲ್ಲಿ ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. ಓಹೋ, Three of Swords. Okay, Three of Swords ಇದೆ. So still okay, bottom of the card ಬಂದು ಹ್ಯಾಂಗಡ್ ಮ್ಯಾನ್ ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಹ್ಯಾಂಗಡ್ ಮ್ಯಾನ್ ಇದೆ bottom of the card. Okay, and we have Three of Swords, World card, Eight of Pentacle, Ten of Swords, okay, Eight of Cups, Hierophant, and we have Queen of Cups, Page of Pentacles, and we have Knight of Pentacles. Okay, King of Pentacles. Okay, sorry. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ ಆ ಒಂದು ವ್ಯಕ್ತಿ ಸದ್ಯಕ್ಕೆ ಹರ್ಟ್ ಆಗಿದ್ದಾರೆ, ಬೇಜಾರಲ್ಲಿದ್ದಾರೆ, ಸ್ಯಾಡ್ ಅಲ್ಲಿ ಇದ್ದಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. Because ನಂಗೆ ತ್ರೀ ಆಫ್ ಸೋರ್ಡ್ಸ್ ಇದೆ, ಟೆನ್ ಆಫ್ ಸೋರ್ಡ್ಸ್ ಇದೆ. ಈ ಒಂದು ವ್ಯಕ್ತಿ ತುಂಬಾನೇ ಪೇನ್ಫುಲ್ ಅಲ್ಲಿ ಇದ್ದಾರೆ, ತುಂಬಾನೇ ವರ್ಸ್ಟ್ ಫೇಸ್ ಅಲ್ಲಿ ಇದ್ದಾರೆ ಅವರ ಜೀವನದಲ್ಲಿ ಅಂತ ನಾನು ಹೇಳ್ಬೋದು. ಈ ಒಂದು ವ್ಯಕ್ತಿ ಖುಷಿಯಾಗಿಲ್ಲ ಅಂತ ನಂಗೆ ಕಾಣಿಸ್ತಾ ಇದೆ. ಮೇ ಬಿ ಇಲ್ಲಿ ತುಂಬಾ ಜನ ಅವರ ಎಕ್ಸ್ ಪರ್ಸನ್ ಬಗ್ಗೆ ವಿಡಿಯೋನ ನೋಡ್ತಾ ಇದ್ರ ಅಂತ ಹೇಳ್ಬೋದು. ಯಾಕೆಂತ ಅಂದ್ರೆ ನಿಮ್ಮಿಬ್ರು ಮಧ್ಯ ತುಂಬಾ ಲಾಂಗ್ ಡಿಸ್ಟೆನ್ಸ್ ಇದೆ, ಅಥವಾ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ಅಥವಾ ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಅಲ್ಲಿ ಇದ್ದೀರಾ, ಅಥವಾ ಈ ಒಂದು ವ್ಯಕ್ತಿ ನಿಮ್ಮ ಎಕ್ಸ್ ಪರ್ಸನ್ ಆಗಿರಬಹುದು.
ನೀವು ಈ ತರ ಸಿಚುಯೇಷನ್ ಅಲ್ಲಿ ಇದ್ದು ಈ ಒಂದು ವಿಡಿಯೋನ ನೋಡ್ತಾ ಇದೆ ಅಂದ್ರೆ ಡೆಫಿನೆಟ್ಲಿ ನಿಮ್ಗೆ ಎಲ್ಲರಿಗೂ ರೆಸೊನೇಟ್ ಆಗತ್ತೆ ಅಂತ ನಾನು ಹೇಳ್ತೀನಿ. ಗೈಸ್, ಈ ಒಂದು ವ್ಯಕ್ತಿ ತುಂಬಾ ಬೇಜಾರಲ್ಲಿದ್ದಾರೆ, ಹರ್ಟ್ ಅಲ್ಲಿ ಇದ್ದಾರೆ. I think ಅವರ ಲೈಫ್ ನ ಅವರು ಹೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. This person is not so happy. ನೀವ್ ಅನ್ಕೊಂಡಂಗೆ ಈ ಒಂದು ವ್ಯಕ್ತಿ ಹ್ಯಾಪಿ ಆಗಿಲ್ಲ. ಮೇ ಬಿ ಈ ಒಂದು ಕನೆಕ್ಷನ್ ಅಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಇರ್ಬೋದು. ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ನಿಮ್ಮ ವ್ಯಕ್ತಿ ಬೇರೆಯವರ ಸಂಬಂಧದಲ್ಲಿ ಬಂದಿರ್ಬೋದು. Because ನಂಗೆ ಕ್ವೀನ್ ಆಫ್ ಕಪ್ಸ್ ಬರ್ತಾ ಇದೆ. So Queen of Pentacles, King of Pentacles ಏನ್ ಕಾರ್ಡ್ ಏನ್ ಹೇಳ್ತಾ ಇದೆ ಅಂತ ಅಂದ್ರೆ ಈ ಒಂದು ವ್ಯಕ್ತಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇರ್ಬೋದು. ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇರುವಂತಹ ವ್ಯಕ್ತಿಗಳು ಅದ್ ಯಾರ್ ಬೇಕಾದ್ರೂ ಆಗಿರ್ಬೋದು, ವೆದರ್ ಫ್ಯಾಮಿಲಿ, ಫ್ರೆಂಡ್ಸ್, ಯಾರ್ ಬೇಕಾದ್ರೂ ಆಗಿರ್ಬೋದು. I am strongly getting that energy. ಅವರ ಫ್ಯಾಮಿಲಿ ಅವರೇ ಇದ್ದಾರೆ ಅಂತ ಹೇಳ್ಬೋದು. ಕ್ವೀನ್ ಆಫ್ ಕಪ್ಸ್ ಇರೋದ್ರಿಂದ ಒಂದು ಮದರ್ ಎನರ್ಜಿ ಕಾಣಿಸ್ತಾ ಇದೆ. ಅವರ ತಾಯಿ ಅವ್ರನ್ನ ಕಂಟ್ರೋಲ್ ಮಾಡ್ತಾ ಇರ್ಬೋದು. ಸೊ ತುಂಬಾ ಅವ್ರು ಹೇಳಿದ ಮಾತನ್ನ ಇವ್ರು ಕೇಳ್ಬೇಕು ಅನ್ನೋದು ಆ ಒಂದು ತಾಯಿಗೆ ಇರ್ಬೋದು. ಸೊ ಹಾಗಾಗಿ ಒಂದು ವ್ಯಕ್ತಿ ಈ ಒಂದು ಕನೆಕ್ಷನ್ ಇಂದ ದೂರ ಆಗ್ತಾ ಇದ್ದಾರೆ. ಸೊ ಅವರ ತಾಯಿಯಿಂದ ಅಂದ್ರೆ ಮೇ ಬಿ ಅವರ ತಾಯಿಗೆ ನೀವಂದ್ರೆ ಇಷ್ಟ ಇಲ್ಲದೆ ಇರ್ಬೋದು, ಅಥವಾ ಈ ಒಂದು ಪ್ರೀತಿಗೆ ಅವ್ರು ಅಪೋಸ್ ಮಾಡ್ತಾ ಇರ್ಬೋದು. I am strongly getting that energy that this person is happy with you, but ಅವರ ಫ್ಯಾಮಿಲಿ ಅವರು ನಿಮ್ಮ ಒಂದು ಕನೆಕ್ಷನ್ ಅಲ್ಲಿ ಖುಷಿ ಆಗಿಲ್ಲ. ಸೊ ಹಾಗಾಗಿ ಒಂದು ವ್ಯಕ್ತಿಗೆ ಯಾರಿಗೂ ಕೂಡ ಹರ್ಟ್ ಮಾಡಕ್ ಇಂಟ್ರೆಸ್ಟ್ ಇಲ್ಲ. ಸೊ ಹಾಗಾಗಿ ಅವರ ನೋವನ್ನ, ಅವರ ಪೇನ್ ಅವರೇ ಅನುಭವಿಸ್ತಾ ಇದ್ದಾರೆ. But this person is not so happy. ನೀವು ಅನ್ಕೊಳ್ತಾ ಇರ್ಬೋದು ಈ ಒಂದು ವ್ಯಕ್ತಿ ನನ್ನಿಂದ ದೂರ ಆಗಿ ಅಥವಾ ನನ್ನಿಂದ ಮಾತಾಡಿಸದೆ ಈ ಒಂದು ವ್ಯಕ್ತಿ ಅವರ ಲೈಫಲ್ಲಿ ಖುಷಿಯಾಗಿದ್ದಾರೆ ಅಂತ. ಬಟ್ ಈ ಒಂದು ವ್ಯಕ್ತಿ ಖುಷಿಯಾಗಿಲ್ಲ, ಆಕ್ಚುಲಿ ತುಂಬಾ ಸಫರ್ ಮಾಡ್ತಾ ಇದ್ದಾರೆ. ಬಟ್ ಈ ಒಂದು ವ್ಯಕ್ತಿಗೆ ನೀವ್ ಬೇಕು ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ವರ್ಲ್ಡ್ ಕಾರ್ಡ್ ಇದೆ, ಹೈರೋಫೆಂಟ್ ಇದೆ. ಮೇ ಬಿ ನೀವು ನಿಮ್ಮ ಕಾಸ್ಟ್ ಇರ್ಬೋದು, ನಿಮ್ಮ ರಿಲಿಜನ್ ಇರ್ಬೋದು, ನಿಮ್ಮ ಪದ್ಧತಿಗಳಿರ್ಬೋದು, ನಿಮ್ಮ ಪಾರ್ಟ್ನರ್ ಅವರ ಕ್ಯಾಸ್ಟ್ ರಿಲಿಜನ್ ಬೇರೆ ಬೇರೆ ಇರ್ಬೋದು. ನಿಮ್ಮಿಬ್ರ ಮಧ್ಯ ತುಂಬಾನೇ ಕ್ಯಾಸ್ಟ್ ಮತ್ತೆ ರಿಲಿಜನ್ ಬೇರೆ ಬೇರೆ ಆಗಿರೋದ್ರಿಂದ ಎಲ್ಲೊಂದ್ ಕಡೆ ಒಂದು ಕನೆಕ್ಷನ್ ದೂರ ಆಗ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಕನೆಕ್ಷನ್ ಗಿವ್ ಅಪ್ ಮಾಡಲ್ಲ ಅಂತ ನಾನು ಹೇಳ್ಬೋದು. ಯಾಕಂದ್ರೆ ವರ್ಲ್ಡ್ ಕಾರ್ಡ್ ಇರೋದ್ರಿಂದ this person is thinking that you are the one. ಅವರ ಲೈಫಲ್ಲಿ ನಿಮ್ಮನ್ನ ಮದ್ವೆ ಆದ್ರೆ ನಿಮ್ಮ ಜೊತೆಗಿದ್ರೆ ಅವ್ರು ಖುಷಿಯಾಗಿರ್ತಾರೆ, ಅವರ ಇಡೀ ಸರ್ವಸ್ವನೇ ನೀವಾಗಿದ್ದೀರಾ. ಅಂಡ್ I think ಇಲ್ಲಿ ಅವರು ನಿಮ್ಮ ಜೊತೆಗೆ ಇಡೀ ವರ್ಲ್ಡ್ ನ ಸುತ್ತಾಡ್ಬೇಕು, ಟ್ರಾವೆಲ್ ಮಾಡ್ಬೇಕು ಅಂತ ಇದ್ದಾರೆ. And this person loves you too much ಅಂತ ನಾನು ಹೇಳ್ಬೋದು. ಕಿಂಗ್ ಆಫ್ ಪ್ಯಾಂಟಿಕಲ್ಸ್ ಇರೋದ್ರಿಂದ ಈ ಒಂದು ವ್ಯಕ್ತಿ ನಿಮ್ಮನ್ನ ಆಕ್ಚುಲಿ ತುಂಬಾ ಕೇರ್ ಮಾಡ್ತಾರೆ, ತುಂಬಾ ಎಮೋಷನಲ್ ಇದ್ದಾರೆ. ಈ ಒಂದು ವ್ಯಕ್ತಿಗೆ ಯಾರನ್ನೂ ಕೂಡ ಬಿಟ್ಕೊಟ್ಟು ಬೇರೆಯವ್ರನ್ನ ನೋವು ಮಾಡೋದು ಈ ಒಂದು ವ್ಯಕ್ತಿ ಇಂಟ್ರೆಸ್ಟ್ ಇಲ್ಲ. ಬಟ್ ಈ ಒಂದು ವ್ಯಕ್ತಿ ಇವಾಗ ಅಂತ ಪರಿಸ್ಥಿತಿ ಬಂದಿದೆ. ಸೊ ನಿಮ್ಮಿಂದ ದೂರ ಉಳಿಯೋದು, ನಿಮ್ಮನ್ನ ಮಾತಾಡದೇ ಇರುವಂತ ಫೇಸ್ ಅಲ್ಲಿ ಅವ್ರು ಇದ್ದಾರೆ. ಸೊ ಏಟ್ ಆಫ್ ಕಪ್ಸ್ ಇದೆ. ಅವರು ಈ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಆಗಿರೋದ್ರಿಂದ ಈ ಒಂದು ವ್ಯಕ್ತಿ ಹ್ಯಾಪಿ ಆಗಿಲ್ಲ. ಅಂಡ್ ಅವರು ಅವರ ಸುತ್ತಮುತ್ತ ಇರುವಂತ ವ್ಯಕ್ತಿಗಳ ಜೊತೆ ಬೆರೀತಾ ಇಲ್ಲ, ಅವರು ಐಸೋಲೇಟ್ ಆಗ್ತಾ ಇದ್ದಾರೆ, ಏಕಾಂಗಿ ಆಗ್ತಾ ಇದ್ದಾರೆ, ಯಾರ ಜೊತೆನೂ ಬೆರೀತಾ ಇಲ್ಲ. I think ಇವರ ಲೈಫ್ನ ಅವ್ರು ಹೇಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಯಾಕೆಂತಂದ್ರೆ ಇದೆಂತ ಲೈಫ್ ನಂದು, ಸೊ ಯಾರನ್ನೂ ಕೂಡ ಇಷ್ಟಪಟ್ಟಿರೋರ್ನ ಬಿಟ್ಕೊಡೋಂತ ಪರಿಸ್ಥಿತಿ, ಮತ್ತೆ ನಮ್ಮ ಮನೆಯವ್ರನ್ನ ಎದುರಾಕೊಂಡು ಇವ್ರ ಜೊತೆಗಿರ್ಲ ಅಥವಾ ಯಾರನ್ನ ಬಿಟ್ಕೊಟ್ಟು ನಾನು ಖುಷಿಯಾಗಿರ್ಲಿ, ಎಲ್ಲಾರು ನನ್ಗೆ ಬೇಕು. ಸೊ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಯಾವ ತರ ಇದೆ ಅಂದ್ರೆ ಎಲ್ಲಾರು ಇವ್ರಿಗೆ ಇಂಪಾರ್ಟೆಂಟ್ ಆಗ್ತಾರೆ. ಸೊ I think ನಿಮ್ಮನ್ನು ಬಿಟ್ಕೊಡಕ್ ಇಷ್ಟ ಇಲ್ಲ, ನಿಮ್ಮ ಅವರ ಫ್ಯಾಮಿಲಿಯವ್ರನ್ನು ಕೂಡ ಬಿಟ್ಕೊಡಕ್ ಇಷ್ಟ ಇಲ್ಲ. ಹಾಗಾಗಿ ಒಂದು ವ್ಯಕ್ತಿ ಫೈಟ್ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ. ಬಟ್ ತುಂಬಾ ಪೇನ್ ಅಲ್ಲಂತೂ ಇದ್ದಾರೆ, ಬೇಜಾರಲ್ಲಂತೂ ಇದ್ದಾರೆ, ಡಿಪ್ರೆಷನ್ ಅಲ್ಲಂತೂ ಇದ್ದಾರೆ, ತುಂಬಾ ಓವರ್ ಥಿಂಕ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಗೊತ್ತಿಲ್ಲ ಯಾವ ತರ ಈ ಒಂದು ವ್ಯಕ್ತಿನ ಕನ್ವಿನ್ಸ್, ಅಂದ್ರೆ ನಿಮ್ಮನ್ನ ಯಾವ ತರ ಕನ್ವಿನ್ಸ್ ಮಾಡೋದು, ಅವರ ಫ್ಯಾಮಿಲಿ ಅವ್ರನ್ನ ಹೇಗೆ ಕನ್ವಿನ್ಸ್ ಮಾಡೋದು, ಇದನ್ನೆಲ್ಲ ಹೇಗೆ ಸಾಲ್ವ್ ಮಾಡೋದು. ಈ ಒಂದು ವ್ಯಕ್ತಿ ತುಂಬಾ ಯೋಚನೆ ಮಾಡ್ಕೊಂಡಿದ್ದಾರೆ, ತಲೆ ಕೆಡ್ಸ್ಕೊಳ್ತಾ ಇದ್ದಾರೆ, ಬಟ್ ಗಿವ್ ಅಪ್ ಮಾಡಲ್ಲ, ವರ್ಕ್ ಮಾಡ್ತಾರೆ. ಈ ಒಂದು ಕನೆಕ್ಷನ್ ಅಲ್ಲಿ ವರ್ಕ್ ಮಾಡ್ತಾರೆ ಅಂತ ನಂಗೆ ಕಾಣಿಸ್ತಾ ಇದೆ because of Eight of Pentacles. So ಈ ಒಂದು ಕನೆಕ್ಷನ್ ಅಲ್ಲಿ ಎಫರ್ಟ್ಸ್ ಹಾಕ್ಬೇಕು, ವರ್ಕ್ ಮಾಡಬೇಕು. ಅಂಡ್ ಈ ಒಂದು ವ್ಯಕ್ತಿಗೆ ನಾನು ಈ ಒಂದು ವ್ಯಕ್ತಿನ ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು, ಹಾರ್ಡ್ ವರ್ಕ್ ಮಾಡಬೇಕು. ಅಂಡ್ ನನ್ನ ಲೈಫಲ್ಲಿ ಎಲ್ಲರೂ ಬೇಕು, ಯಾರನ್ನೂ ಕೂಡ ಕಳ್ಕೊಳಕ್ ಇಂಟ್ರೆಸ್ಟ್ ಇಲ್ಲ. ಅಂಡ್ ಆಗನ್ನು ಮಾತ್ರಕ್ಕೆ ನನ್ನ ವ್ಯಕ್ತಿಗೂ ಚೀಟಿಂಗ್ ಮಾಡಬಾರ್ದು, ನನ್ನ ಫ್ಯಾಮಿಲಿಯವ್ರಿಗೂ ಚೀಟಿಂಗ್ ಮಾಡಬಾರ್ದು, ಎಲ್ಲಾರನ್ನೂ ಸಮ ಪ್ರಮಾಣದಲ್ಲಿ ಎಲ್ಲಾನು ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಎಲ್ಲಾರನ್ನೂ ತುಂಬಾ ಚೆನ್ನಾಗಿ ನೋಡ್ಕೊಂಡು ನಾನು ಕೂಡ ಖುಷಿಯಾಗಿರ್ಬೇಕು ಅನ್ನೋದು ಇವ ಒಂದು ವ್ಯಕ್ತಿಯ ಆಸೆ. ಬಟ್ ಪೇಜ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಮೇ ಬಿ ನಿಮ್ಮಿಬ್ರ ಮಧ್ಯೆ ತುಂಬಾ ಪಾಸ್ಟ್ ಅಲ್ಲಿ ಆಗಿರುವಂತ ಎಲ್ಲ ಘಟನೆಗಳು ಅಥವಾ ಗುಡ್ ಮೆಮೊರೀಸ್ ಆಗಿರ್ಬೋದು, ಅದೆಲ್ಲ ರೀಕಾಲ್ ಮಾಡ್ಕೊಳ್ತಾ ಇದ್ದಾರೆ. ಮೆಮೊರೀಸ್ಗಳನ್ನೆಲ್ಲ ಅಂದ್ರೆ ರಿಸ್ಟೋರ್ ಮಾಡ್ಕೊಂಡು ನಿಮ್ಮ ಜೊತೆಗೆ ಕಳೆದಿರುವಂತ ಎಲ್ಲಾ ಸುಂದರ ಕ್ಷಣಗಳಾಗಿರ್ಬೋದು, ಕೆಟ್ಟ ಸಮಯ ಆಗಿರ್ಬೋದು, ಎಲ್ಲಾನು ಕೂಡ ಇವರು ರೀಕಾಲ್ ಮಾಡಿದಾಗ ಲೈಫ್ is beautiful ಈ ಒಂದು ವ್ಯಕ್ತಿ ಜೊತೆಗೆ. ಅಂಡ್ ಇವರ ಸಂಬಂಧದಲ್ಲಿ ಎಷ್ಟು ಖುಷಿಯಿಂದ ಇದ್ದೀನಿ, ಎಷ್ಟು ದುಃಖದಲ್ಲಿ ಒಂದು ವ್ಯಕ್ತಿ ನನ್ನ ಜೊತೆಗೆ ಭಾಗಿಯಾಗಿದ್ದಾರೆ, ಎಷ್ಟು ಕಷ್ಟದ ಸಮಯದಲ್ಲಿ ಇವ್ರು ನನ್ನ ಕೈ ಹಿಡಿದಿದ್ದಾರೆ, ಎಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ಫೀಲ್ ಆಗ್ತಿದೆ. But this person is very happy. So ನೀವು ಅವ್ರ ಜೊತೆಗಿರೋದು ಅಂಡ್ ಈ ಒಂದು ವ್ಯಕ್ತಿ ಖುಷಿಯಾಗಿರ್ಬೇಕು ಅಂತ ಅಂದ್ರೆ ನೀವು ಅವ್ರ ಲೈಫಲ್ಲಿ ಇರಬೇಕು. ಅಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಇರ್ತಾರೆ ಅಂತಾನೆ ನಾನು ಹೇಳ್ತೀನಿ. ಯಾಕೆಂತ ಅಂದ್ರೆ ಮುಂದೆ ಬರುವಂತಹ ದಿನಗಳಲ್ಲಿ I am strongly getting that energy. ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಬ್ಲಾಕ್ ಮಾಡಿದ್ರೆ ಅನ್ಬ್ಲಾಕ್ ಮಾಡ್ತಾರೆ, ಎಲ್ಲಾನು ಕೂಡ ಸರಿಪಡಿಸ್ಕೊಂಡು ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರೆ ಅಂತಾನೆ ಹೇಳ್ತೀನಿ. ಸೊ ವೇಟ್ ಮಾಡಿ. ಇಲ್ಲಿ ತುಂಬಾ ಜನ ವಿಡಿಯೋನ ನೋಡ್ತಾ ಇದ್ರೆ ಆಕ್ಚುಲಿ ಇಲ್ಲಿ ನನಗೆ ಮೇನ್ ಆಗಿ ಏನ್ ಇಂಟೆನ್ಷನ್ ಬರ್ತದೆ ಅದನ್ನ ಹೈಲೈಟ್ ನ ಇಟ್ಕೊಂಡು ನಾನು ರೀಡಿಂಗ್ ಮಾಡಕ್ಕೆ ನಾನು ಟ್ರೈ ಮಾಡಿದೀನಿ ಅಂತ ಹೇಳ್ಬೋದು. ಇಲ್ಲಿ ತುಂಬಾ ಜನ ನಿಮ್ಮ ಪಾರ್ಟ್ನರ್ ನಿಮ್ಮ ಜೊತೆಗಿದ್ರು ಕೂಡ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇರ್ಬೋದು, ದೂರ ದೂರ ಇರ್ಬೋದು, ಅಥವಾ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗಿದ್ರು ಕೂಡ ನಿಮಗೇನು ಸಿಗ್ತಾ ಇಲ್ಲ ಅವ್ರ ಕಡೆಯಿಂದ. ಇದೆಲ್ಲ ತುಂಬಾ ಅಲ್ಲಿ ನಡೀತಾ ಇದೆ ನಿಮ್ಮ ಒಂದು ಕನೆಕ್ಷನ್ ಅಲ್ಲಿ. ನಿಮ್ಮ ಎಲ್ಲ ಒಂದು ಏನ್ ಹೇಳ್ತಾರೆ ಸಿಚುಯೇಷನ್ ಎಲ್ಲಾನು ಕೂಡ ಮುಂದೆ ಬರುವಂತ ದಿನಗಳಲ್ಲಿ ಇಂಪ್ರೂವೈಸ್ ಆಗತ್ತೆ, ಸರಿ ಹೋಗುತ್ತೆ. ವೇಟ್ ಮಾಡಿ. And you have to be very patience. So patience ಇಂದ ಇದ್ದು ಪಾಸಿಟಿವ್ ಆಗಿದ್ದು ಈ ಒಂದು ವ್ಯಕ್ತಿಗೋಸ್ಕರ ವೇಟ್ ಮಾಡಿದ್ರೆ ನೀವೇನೆಲ್ಲ ಆಸೆ ಪಡ್ತಾ ಇದ್ರೆ ಈ ಒಂದು ವ್ಯಕ್ತಿ ಕಡೆಯಿಂದ ಅದು ಡೆಫಿನೆಟ್ಲಿ ನಿಮಗೆ ಸಿಗತ್ತೆ ಅಂತ ಹೇಳ್ತೀನಿ. ಬಟ್ this person ನೀವಿಲ್ದೆ ಅವ್ರು ಖುಷಿಯಾಗಿರಕ್ಕಾಗಲ್ಲ ಅಂಡ್ ನೀವಿಲ್ದೆ ಅವ್ರ ಲೈಫಲ್ಲಿ ಲೈಫ್ನ ಲೀಡ್ ಮಾಡಕ್ಕಾಗಲ್ಲ. This person can not live without you. ಈ ಒಂದು ವ್ಯಕ್ತಿ ಖುಷಿಯಾಗಿ ಅಂದ್ರೆ ನನಗೆ ಖುಷಿಯಾಗಿರಕ್ ಆಗಲ್ಲ ನೀವಿಲ್ದೆ, because ಅವರು ನಿಮ್ಮನ್ನ ತುಂಬಾ ಮನ್ಸಲ್ಲಿ ಇಷ್ಟಪಟ್ಟಿದ್ದಾರೆ. ಎಮೋಷನಲಿ, ಫಿಸಿಕಲಿ, ಮೆಂಟಲಿ ಈ ಒಂದು ವ್ಯಕ್ತಿ ಅಟ್ಯಾಚ್ಡ್ ಅಲ್ಲಿ ಇದ್ದಾರೆ. ಸೊ ಹಾಗಾಗಿ this person feel, ಈ ಒಂದು ವ್ಯಕ್ತಿ ಜೊತೆಗೆ ನನ್ನ ಲೈಫ್ನ ಲೀಡ್ ಮಾಡಿ ಇವ್ರನ್ನ ನನ್ನ ಮದ್ವೆ ಆದ್ರೆ ಡೆಫಿನೆಟ್ಲಿ ನನ್ನ ಲೈಫ್ ತುಂಬಾ ಚಂದ ಇರುತ್ತೆ. ಯಾರಿಗೂ ಕೂಡ ನಾನು ಅಂದ್ರೆ ಇವರು ಅಂದ್ರೆ ನೀವು ತುಂಬಾ ಅರ್ಥ ಮಾಡ್ಕೊಂಡಿದ್ರೆ ಈ ಒಂದು ವ್ಯಕ್ತಿನ, ಅಂದ್ರೆ ನನಗೆ ಈ ಎನರ್ಜೀಸ್ ಕಾಣಿಸಲ್ಲ. ಯಾಕೆ ನಿಮ್ಮಿಬ್ರ ಮಧ್ಯೆ ತುಂಬಾ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಒಳ್ಳೆ ಬಾಂಡಿಂಗ್ ಇದೆ ನಿಮ್ಮಿಬ್ರ ಮಧ್ಯೆ. And there is lot of emotional sentiments and ತುಂಬಾನೇ ಫಿಸಿಕಲಿ, ಮೆಂಟಲಿ ಅಂಡ್ ನೀವಿಬ್ರು ಒಟ್ಟಿಗೆ ಇದ್ದಾಗ ಅವ್ರಿಗೆ ತುಂಬಾ ಖುಷಿ ಆಗಿದೆ, ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಒಂದು ಸಂಬಂಧದಲ್ಲಿ. And I think this person ಇನ್ನೇನು ಬೇಡ, ನೀವೊಬ್ರು ಅವ್ರ ಲೈಫಲ್ಲಿ ಇದ್ರೆ ಸಾಕು, ಡೆಫಿನೆಟ್ಲಿ ಒಂದು ವ್ಯಕ್ತಿ ಗ್ರೋ ಆಗ್ತಾರೆ. ಅಂಡ್ ಡೆಫಿನೆಟ್ಲಿ ಆ ಒಂದು ವ್ಯಕ್ತಿ ತುಂಬಾ ಬೇಗ ನಿಮ್ಮ ಲೈಫಲ್ಲಿ ವಾಪಸ್ ಬಂದು ಎಲ್ಲಾ ಪ್ರಾಬ್ಲಮ್ಸ್ನು ಸರಿ ಮಾಡಿ ಸಾರ್ಟ್ ಔಟ್ ಆಗತ್ತೆ. ವೇಟ್ ಮಾಡಿ, ಅವ್ರಿಗೂ ಸ್ವಲ್ಪ ಸಮಯ ಕೊಟ್ರೆ definitely this person will prove ಅಂತ ಹೇಳ್ತಾ, God bless you guys.